ಮೂವತ್ತಿರ್ಬೇಕು.
ಬಹಳ ದೊಡ್ಡ ಮಟ್ಟದ ಗೆಲುವಾಗಿದೆ ಸಿ.ಪಿ. ಯೋಗೇಶ್ವರ್ ಅವರಿಗೆ. ಕೊನೆಯ ಹಂತದಲ್ಲಿ ಅವರು ಪಕ್ಷ ಬದಲಾವಣೆ ಮಾಡಿ ಅವರ ತಮ್ಮ ಬುದ್ಧಿವಂತಿಕೆನ ಇದರಲ್ಲಿ ತೋರಿಸಿದ್ದಾರೆ. ಜನಗಳು ಅದಕ್ಕೆ ಪ್ರತಿಕ್ರಿಯೆನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಯಾವುದೇ ಕಾರಣಕ್ಕೂ ಜನ ಈ ಚನ್ನಪಟ್ಟಣದ
ಅಭಿವೃದ್ಧಿಯ ಗೆಲುವು
ಚನ್ನಪಟ್ಟಣದ ಭಗೀರಥನಿಗೆ ಯಾವತ್ತೂ ಮನೆ ಮಗನಿಗೆ ಕೈ ಕೊಡಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿದೆ. ಬಹಳ ದೊಡ್ಡ ಮಟ್ಟದ ಗೆಲುವಾಗಿದೆ. ನಮಗೆಲ್ಲ ತುಂಬಾನೇ ಖುಷಿಯಾಗಿದೆ. ನಾವು ತುಂಬಾನೇ ಚೆನ್ನಾಗಿ ಅವ್ರ ಜೊತೆಗೆ ಕೈ ಜೋಡಿಸಿ ಕೆಲಸಗಳನ್ನ ಮಾಡಿದ್ವಿ. ಅದಕ್ಕೆ ತುಂಬಾ ಒಳ್ಳೆಯ ರಿಸಲ್ಟ್ ಬಂದಿದೆ.
ಹೊರತು ಹಾಸನ ಮಗನಿಗೆ ರಾಜಕಾರಣ ಮಾಡೋಕೆ ಚನ್ನಪಟ್ಟಣ ಜನ, ಸ್ವಾಭಿಮಾನಿ ವ್ಯಕ್ತಿಗಳು ಚನ್ನಪಟ್ಟಣದಿಂದ ಬಿಟ್ಕೊಡ್ಲಿಲ್ಲ. ಅವರು ಯೋಗೇಶ್ವರರು ಮಾಡಿರುವಂಥ ಹಿಂದೆ ಸಾಧನೆ, ನೀರಾವರಿ ಅಧಿಕಾರ, ಒಂದು ಜನಗಳ ಅಭಿಮಾನ, ವಿಶ್ವಾಸ, ಪ್ರೀತಿ, ಅವರ ಗೆಲುವು ಇವತ್ತು ಕಡೆಗಣಿಸಿ ಅಭಿವೃದ್ಧಿಗೆ ಚನ್ನಪಟ್ಟಣ ಜನತೆ ಅವ್ರಿಗೆ ಗೌರವ ಕೊಟ್ಟಿದೆ.
ಅಭಿವೃದ್ಧಿಗೆ ಗೆಲುವು ಕೊಟ್ಟಿದ್ದೀರಿ ಅಂತಿದೆ.
ಆದರೆ ಚನ್ನಪಟ್ಟಣದ ಮಗನಿಗೆ ಚನ್ನಪಟ್ಟಣದ ರಾಜಕಾರಣವ ಚನ್ನಪಟ್ಟಣ ಜನ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಚನ್ನಪಟ್ಟಣ ಜನಕ್ಕೆ ಹೆಮ್ಮೆಯ ವಿಷಯ. ಮುಂದೆ ಇನ್ನು ಸೋಲಿಲ್ಲದ ಸರ್ದಾರ ಸಿ.ಪಿ. ಯೋಗೇಶ್ವರ ಅವರು ಚನ್ನಪಟ್ಟಣದಲ್ಲಿ ಯಾವುದೇ ಕಾರಣಕ್ಕೂ.
ಈಗ ಸರ್ಕಾರದ ಗ್ಯಾರಂಟಿಗಳ ಕೈ ಹಿಡಿದಿದೆ ಅಂತ.
ಈ ಸರ್ಕಾರದ ಐದು ಗ್ಯಾರಂಟಿಗಳು ಮಹಿಳೆಯರು, ಅಕ್ಕ ತಂಗಿಯರು, ಮುಸ್ಲಿಮ್ಸ್ ಬಾಂಧವರು ಹೆಚ್ಚು ಈ ಸರ್ಕಾರಕ್ಕೆ ಹೆಚ್ಚಿನ ಗೌರವ ಕೊಟ್ಟು ಸಿ.ಪಿ. ಯೋಗೇಶ್ವರ ಅವರಿಗೆ ಮತ್ತೆ ನಮ್ಮ ಒಕ್ಕಲಿಗರು ಅರ್ಧಕ್ಕರ್ಧ ಜನ ಗೌರವ ಅಭಿಮಾನ ಕೊಟ್ಟು ಈ ಐದು ಗ್ಯಾರಂಟಿಗಳು ಮತ್ತೆ ಯೋಗೇಶ್ವರ ಅಭಿಮಾನಿಗಳು ಮತ್ತೆ ಈ ಕೆರೆಗಳಿಗೆ ನೀರು ತುಂಬಿಸಿ ಇಗ್ಲೂರು ಡ್ಯಾಮ್ನಲ್ಲಿ ಇರ್ತೈತೆ. ನಾನು ಇಗ್ಲೂರ್ನವರು. ಇವತ್ತು ನಮ್ಮ ಇತ ಹೆಚ್ಚಾಗಿ ಡ್ಯಾಮ್ ತುಂಬಿ ಹರಿತಾ ಇದೆ. ಎಲ್ಲ ಕೆರೆಗೂ ನೀರು ಬರ್ತಾ ಇರೋದ್ರಿಂದ ಖುಷಿ ಪಟ್ಟು ಜನಗಳು ಯೋಗೇಶ್ವರ ಅವ್ರಿಗೆ ಇವತ್ತು ಬೆಂಬಲಿಸಿದ್ದಾರೆ ನಮ್ಮ ಚನ್ನಪಟ್ಟಣ.
ಪುನಃ ಮಾಗಡಿ.
ಕುಮಾರ್ ಅವರು, ಆಮೇಲೆ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ವರ್ಚಸ್ಸು, ಅವರ ಕಾರ್ಯವೈಖರಿ ಬಂದು ಕರ್ನಾಟಕ ರಾಜ್ಯದ ಜನತೆ ನೋಡ್ತಾ ಇದ್ದೀರಲ್ಲ, ಇದು ನೋಡಿ ಚನ್ನಪಟ್ಟಣದಲ್ಲಿ ಬುದ್ಧಿ ಕಲಿಸ್ಬೇಕಂತಾನೆ ಹೇಳಿ ಬುದ್ಧಿ ಕಲಿಸಿದ್ದಾರೆ ಇವತ್ತು. ಇದು ಪ್ರಜಾಪ್ರಭುತ್ವದ ಗೆಲುವು, ಆಮೇಲೆ ಇದು ಅಭಿವೃದ್ಧಿಯ ಗೆಲುವು. ಇದು ಪ್ರತಿ ಸಮುದಾಯ, ಪ್ರತಿ ಜನಾಂಗ ಎಲ್ಲರೂ ಸೇರಿ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಹಾಕಿ ಗೆಲ್ಲಿಸಿದ್ದಾರೆ. ಇದು ಚನ್ನಪಟ್ಟಣದ ಹಬ್ಬ ಅಂತ ಹೇಳ್ತೀವಿ ನಾವು ಇವತ್ತು.
ಇದು ಪ್ರಜಾಪ್ರಭುತ್ವದ ಗೆಲುವು. ಇದು ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯಲ್ಲಿ ಯಾವ ಥರ ಸಮುದಾಯಗಳಿಗೆ ಎಲ್ಲರಿಗೂ ಒಗ್ಗಟ್ಟು ಮಾಡಿದ್ದಾರೆ, ಅದು ಇದು ನಮ್ಮ ಭಾರತ ದೇಶಕ್ಕೆ ಒಂದು ಮಾದರಿ ಈ ಸಂದರ್ಭದಲ್ಲಿ.
ಈ ಗೆಲುವು ಪ್ರಜಾಪ್ರಭುತ್ವದ ಗೆಲುವು ಮತ್ತು ಸಾಮಾನ್ಯ ಜನರ ಗೆಲುವು. ಮಾನ್ಯ ಕುಮಾರಸ್ವಾಮಿ ಸಾಹೇಬರು ಏನು ಹೇಳಿದ್ರು, ಪಂಚರ್ ಹಾಕೋರು, ಟೈರ್ ಅಂಗಡಿಯವರು ಮತ್ತೆ ವೆಲ್ಡಿಂಗ್ ಶಾಪ್ ಅವರು ನಮ್ಗೆ ಕೊಂಡ್ಕೋತಾರೆ ಅನ್ನೋದು, ಆ ಮಾತು ನಾವು ಯಾವುದೇ ಕಾರಣಕ್ಕೂ ಹೇಳಿಲ್ಲ. ಕೆಟ್ಟ ಭಾವನೆ ಅನುಭವಿಸಿದವರು, ಅದಕ್ಕೆ ತಕ್ಕಾಗಿ ನಾವು ಉತ್ತರ ಕೊಟ್ಟಿದ್ದೀವಿ. ಏನೋ ಅಂದಿದ್ರು, ಮುಸ್ಲಿಮ್ಸ್ ಓಟ್ ನಮ್ಗೆ ಬೇಕಾಗಿಲ್ಲ, ಅವ್ರ ಓಟಿನ ನಾವು ಏನು ರಾಜಕೀಯ ಕಲಿಯಂಗಿಲ್ಲ. ಇವತ್ತು ಮುಸ್ಲಿಮ್ಸ್ ಏನಂತ ಬಿಟ್ಟು ನಾವು ಚನ್ನಪಟ್ಟಣ ತಾಲೂಕು ಜನ ತೋರಿಸಿದ್ದೀವಿ ನಾವು ಏನಂತ ಬಿಟ್ಟು. ಇನ್ನು ಮುಂದಕ್ಕೂ DK Shivakumar, DK Suresh ಮತ್ತು ಇಕ್ಬಾಲ್ ಸಾಹೇಬರು ಕೈ ಹಿಡಿತೀವಿ. ಮತ್ತೆ CP Yogeshwar ಕಡೆಯಿಂದ ನಾವು ಏನು ಅಭಿವೃದ್ಧಿ ಮಾಡಬೇಕು, 20 ವರ್ಷದ, ಕಳೆದ 20 ವರ್ಷದ ಏನು ಚನ್ನಪಟ್ಟಣ ಡೆವಲಪ್ಮೆಂಟ್ ಆಗದೆ ಇರ್ತದೆ, ಇನ್ನು ಮ್ಯಾಕೆ ದುಬಾರಿ ಡೆವಲಪ್ಮೆಂಟ್ ಆಗುತ್ತೆ ಅನ್ಸ್ಕೊತಾ ಇದ್ದೀವಿ. ಬಹಳ ನಿರೀಕ್ಷೆ ಇಟ್ಟಿದ್ದೀವಿ ಮಾನ್ಯ DK Shivakumar, DK Suresh ಮತ್ತು ಇಕ್ಬಾಲ್ ಹುಸೇನ್ ಮೇಲೆ. ಅವ್ರು ತಗೊಂಡು ಕೈ ಹಿಡಿದೆ ಕೈ ಬಿಡನಾದೆ ಅವ್ರು ಕೈ ಹಿಡಿದು ತಗೊಂಡು ನಮ್ಮ ಬೆಳವಣಿಗೆ ಮಾಡ್ತಾರೆ, ನಮಗೆ ಡೆವಲಪ್ಮೆಂಟ್ ಚನ್ನಪಟ್ಟಣ ಮಾಡ್ತಾರೆ ಅಂತ ನಾವು ಬಯಸ್ತೀವಿ.